ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಹೊರಗೆ ಸ್ವಾಗತ. ನಾವ್ ಇಲ್ಲಿ ಹೊಟ್ಟಿದಪ್ಪ ಅಂದ್ರೆ ನಮ್ಮ ಅಭಿಯಾನದ ಇವತ್ತೊಂದು ಸ್ಕೂಲ್ ಭಾಳ ದಿನ ಆಯ್ತು ಹೋಗಿಲ್ಲ. ಚೀಲ ಅದನ್ನ ಬರ್ಲಿಕ್ಕೆ ಇಟ್ ಮಾಡ್ತಿದ್ದು. ಅಯ್ಯಪ್ಪ ಶಿವ. ನಾವು ಬುಕ್ಸ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾವಾಗಲೂ ಕಾರ್ನಾಗಿ ವಸ್ತು ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು. ನೋಡ್ರಿ, ಈಗ ನಾನು ಆಕಾಶ ಸಾಯಿ ಬರ್ತಾನು, ಸಾಯಿ ಮತ್ತು ನಮ್ಮ ಅಭಿಷೇಕ್ ಅವರು, ನಮ್ಮ ಅಪ್ಪಾಜಿ ಬರಲ್ಲ.
ಹ್ಮ್ ಸಾಯಿ ಬರ್ತಾನ.
ನಾ ಕರ್ದೇ ಇಲ್ಲ ಇಲ್ಲ ಅಪ್ಪಾಜಿ ರಾತ್ರಿ ಸೊಲ್ಲಾಪುರ ಅಂದಿಲ್ಲ, ಅದಕ್ಕೆ ಕರ್ದಿಲ್ಲ. ಹಿಂಗ ನೀ ದುಡಿಯಂತಿ ಅಪ್ಪಾಜಿ, ನೀ ನಮ್ಮಂಗನು ಫಾಲ್ತು ಇದ್ದಿ, ನೀ ಗಳಸಾವ್ನಿ, ನೀ ಇಂಥ ಬಿಲ್ಡಿಂಗ್ ಆಡ್ತದ ನೀ. ಅಭಿಷೇಕ್ ಅವ್ರು ಕರ್ದ ಈಗ ಸೇಡಂ ಕಡೆ ಹೊಂಟಿದ್ವಿ ನಾವು. ಈಗ ಇಲ್ಲೆಲ್ಲ ಬುಕ್ಸ್ ಪೆನ್ಸಿಲ್ ಎಲ್ಲ ಹಾಕೊಂಡು ಇವೆಲ್ಲ ಹಾಕೊಂಡು ಹೋಗಕ್ಕೆ ಹಂಗಾರ ಅಲ್ಲಿ ಫಸ್ಟ್ ಆಫ್ ಆಲ್ ಟೈಮ್ ಸಿಗಲ್ಲ. ಹಾಂ, ಸೊ ನಾವೀಗ ಕುಳ್ಳಾರ್ದ ಒಂದು ತಿಂಗಳಾಯ್ತು. ಆ ಲಾಸ್ಟ್ ಟೈಮ್ ಹೋಗಿದ್ದು ಅಂದ್ರೆ ಅಭಿಷೇಕ್ ಅವರು ಸ್ಕೂಲಿಗೆ ಒಂದು ಹೋಗಿದ್ದು. ಸೊ ಕೊಟ್ಟು ಒಂದು ಒಂದು ತಿಂಗಳಾಯ್ತಲ್ರಿ. ಯಾಕಂದ್ರೆ ಅವರು ವರ್ಕ್ ಮಾಡೋರು, ನಾವು ವರ್ಕ್ ಮಾಡೋರು. ಇವಾಗ ಶನಿವಾರ ನಮ್ದೆಲ್ಲ ಸುಟ್ಟಿ ಇರ್ತದ, ಸ್ಕೂಲ್ ಚಾಲು ಇರ್ತದೆ, ಒಂದಿನ ಹೋದಂಗೆ ಆಗ್ತದ. ಅದಕ್ಕಂತ ರೆಡಿಯಾಗಿ ಹೊಂಟಿದ್ದೇವೆ ಈಗ ನಡ್ರಿ. ರೈಟ್, ನಮ್ಮ ಇನ್ನೊಬ್ಬ ವ್ಯಕ್ತಿಯಪ್ಪ ಅಂದ್ರೆ ನಮ್ಮ ಸಾಯಿ. ನೋಡಕ್ಕೆ ಹೆಂಗಂತ ಕ್ಯಾಮ್ರಾ ತುಂಬಾ ಕಾಣ್ತಾನ ಪೂರ. ಯಾಕಂದ್ರೆ ನಾವು ಕ್ಯಾಮ್ರಾ ಅರ್ಧ ಹಾ ಇಂಡಿಯಾ ಮ್ಯಾಪ್ ಇದ್ದಂಗ ಅಂತಾರ ಫುಲ್.
ನಮ್ ಸಾಯಿ ಅಂದ್ರ ನಾವ್ ಇಂಡಿಯಾ ಮ್ಯಾಪ್ ಇದ್ದಂಗ.
ಇಲ್ಲ ಸಾಯಿ ಇದ್ರಲ್ಲ ಒಂಥರ ತುಂಬಿದು ಇದು ಕುಂಬಳಕಾಯಿ ಇದ್ದಂಗ ಪೂರ ಹಂಗ. ಅಂದ್ರೆ ಕ್ಯಾಮ್ರಾ ತುಂಬಾ ಕಾಣ್ತಾನವ ಸಾಯಿ. ಹಂಗಿಲ್ಲ, ಫುಲ್ ಕ್ಯಾಮ್ರಾ ತುಂಬಾ ಅವನೇ ಕಾಣ್ತಾನ
ಗೋವಾನ ಒಂದ್ ಮನಿ ಸಾಯಿದು.
ಗೋವಾದಾಗ.
ಹಾ, ಗೋವಾ ಹನ್ನೆರಡು ಲಕ್ಷ ಗೋವಾ ಗೊತ್ತನ.
ಸೊ ನೋಡು ಸಾಯಿ ಗೋವಾದ ಮನಿ ಇದಾನ.
ಹಾ, ಗೋವಾ ಮನಿ.
ಸಾಯಿದು ಗೋವಾದ ಮನಿ ಅದ, ಅಭಿಷೇಕ್ ಅವ್ರದೊಂದು ಗೋವಾದ ಮನಿ ಅದ.
ಹಾ, ಇಬ್ರಲ್ಲ ಇಲ್ಲೇ.
ಹ್ಮ್ ಅದೇ ನಾನು ಅದೇ ಹೇಳ್ತೀನಿ, ಎಲ್ಲ ದೊಡ್ಡ ಶ್ರೀಮಂತರು ಇಂಥವ್ರ ಸಂಗ ನಾವ್ ಹೊಂಟಿವ್, ನಮ್ ದೊಡ್ಡ ಪುಣ್ಯ. ಹಾ
ಸಾಯಿ ಹೊಂಟ್ರೇನ್ರಿ? ಹನ್ನೆರಡು ತಾರೀಕು ಹೊಂಟೆ ನೋಡ್ರಿ.
ನೋಡಗ ಚಾಲು ಆಯ್ತು ಗೋವಾ
ಎಲ್ರಿ? ಗೋವಾ
ಹನ್ನೆರಡು ಹದಿಮೂರು.
ಹನ್ನೆರಡು ತಾರೀಕು ದಿನ. ನಾ ಮನಿ ಅದಂತ ಅಲ್ಲತ್ತೀನಿ, ಆಲ್ರೆಡಿ ಹನ್ನೆರಡು ತಾರೀಕು ಫಿಕ್ಸ್ ಆಗ್ಯದ.
ಸರ.
ನಮ್ಗೆ ಹೇಳೋಗ್ಯಾರ ನೋಡಿ ಗೋವಾಕಂತ. ನಾ ಗೋವಾದಾಗ ಕೆಸಿನೋ ಅಂತ ನೋಡಿ ಅದು ಏನ್ರ ಇದ್ರ ಅದು ಅಭಿಷೇಕ್ ಅವ್ರಲಿಂತ.
ಈಗ ನಿನ್ ರಾತ್ರಿ ಆಗ್ಯದ್ರಿ ಮೆಸೇಜ್
ಆ ಕೆಸಿನೋದಾಗ ಹೆಂಗ್ ಇರ್ತದ ಏನ್ ಇರ್ತದ ಅಂತ ತೋರ್ಸದವ್ರ ಇವ್ರೇ ಅವ್ರು.
ಫ್ರೀದಾಗ ಮತ್ತ.
ಹಾ, ಫ್ರೀದಾಗ ತೋರ್ಸದ ಭಾರಿ ಮಾಡ್ರ. ಸೊ ನಮ್ಮ ಪಯಣ ಅಭಿಯಾನ ಕಡೆ ಹೊಂಟಿದ್ವು. ನಾಡು ಬಾಳ ದಿನ ಆಯ್ತು ಬೆಂಗಳೂರಿಗೆ, ಅವನು ಬೆಂಗಳೂರು ಶಿಫ್ಟ್ ಆಗ್ಯಾನ ಈಗ. ಈಗೇನ್ ಬರಂಗ ಆಗಲ್ಲ ಕಲಬುರಗಿ ಕಲಬುರಗಿ.
ಯಾಕ್ರಿ?
ಇಲ್ಲ ಬೆಂಗಳೂರು ಫಿಕ್ಸ್ ಗೊತ್ತಿಲ್ಲನ್ರಿ ನಿಮ್ಗ?
ಗೊತ್ತಿಲ್ಲ
ಕಾರ್ಪೊರೇಷನ್ ಕಸ ಹೊಡೋ ಕೆಲಸ ಆಗ್ಯಾವಲ್ರಿ.
ಗೊತ್ತಿಲ್ಲ.
ಕಾರ್ಪೊರೇಷನ್ ಕಸ B M B M T ಇದು ಯಾವ್ದು B B M P ರೀ ಕಸ ಹೊಡೋ ಕೆಲಸ
ಕಸ ಹೊಡಲತ್ತೀನ್ರಿ ಅಲ್ಲಿ ಬೆಂಗಳೂರಾಗ. B B M P ನಾಗ ಕಸ ಹುಡ್ಗ ಕೆಲಸ ಆಗ್ಯದ್ರಿ ಸರ್.
ಹಾ
ಹಾ ರೀ.
ಹಾ, ರೋಡ್ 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 ಸುತ್ತಾಡಿ ಸುತ್ತಾಡಿ ಸುತ್ತಾಡಿ.
ವಿಜಯ ವಿಜಯನಗರ ವಿಜಯನಗರದಾಗ ಕಸ ಹೊಡ್ತಾ ವಿಜಯನಗರ ಬ್ಲಾಕ್ ಕೊಟ್ರ ನೀರಿ.
ಈಗ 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 ಹೋದ್ಮೇಲೆ ಮತ್ತೆ ಬೇರೆ ಮೆಜೆಸ್ಟಿಕ್ ಬರ್ತಾರೆ.
ಹಾ ರೀ,
ಹಾ.
ಎಲ್ಲ ಎಲ್ಲ ನಾನೇ ಹುಡ್ಕೋದು ಕಸ ಹೊಡ್ಯೋದು.
ಎಲ್ಲ ಕಸ ಅದು ತಿಪ್ಪಿ ಅದು ಎಲ್ಲ ಕೆಲಸ ಕೊಟ್ರ ನೀ. B B B B M P job job ಆಗ್ಯದ್ರಿ.
ಬಾ bottle ಅವು ರಾತ್ರಿ ಕುಡ್ಕೋರ್ ಬಿಟ್ಟೆ ಬಾಟ್ಲಿ ಆದ್ರಿ.
ಹಾ ರೀ, ಎಲ್ಲ ಯಾವ್ದು
ಅವ್ ಕುಡ್ಕರ್ನ ಒಂದ್ ದಿವ್ಸ ಅಧ್ಯಕ್ಷರ ಅಧ್ಯಕ್ಷರು ಬರ್ತಾರ್ರಿ. ಅಧ್ಯಕ್ಷರು ಬೂಟ್ ನೋಡ್ಕೊಂಡ್ ಓಡಾಡೋದ್ರಿ ಅಂತೆಲ್ಲ ನನಗೆ ಬಂದ್ಬಿಟ್ರ.
ಈಗ ಬಂದವ್ರೆಲ್ಲರಿಗೆ ಮುಂದ್ ಹೇಳ್ಬೇಕಾಗ್ತದ, ನೀವು ಬ್ಲಾಗ್ ಬಿಡ್ರಿ, ಅಲ್ಲಿ ಇಲ್ಲಿ ಒಕ್ಕಾಡ್ಬೇಡ್ರಿ, ನಂಬರ್ ತಂದ್ ಕೊಡ್ರಿ ಅಂತ ಹೇಳಿ.
ಹಾ ರೀ. ನಾನು ಯಾರೇ ಕುಡ್ದಿ ಬಾಟ್ಲಿ ನೀರ್ ಕುಡ್ದಿ ಬಾಟ್ಲಿ ಇದ್ರ ನಮ್ ನಾಡು ಕಾಂಟ್ಯಾಕ್ಟ್ ಮಾಡ್ರಿ ಬೆಂಗಳೂರಾಗ ಇದ್ರ. ಬಿ ಸೆಟ್ ಹೊಲಕ್ ಹೋಗ್ಬೇಡ್ರಿ, ಸಡ್ಡಿ ಗಿಡ್ಡಿ ಅವ ಹಂಗೆ ಹೇಳ್ತಾನವ.
ಅಲ್ಲಿ ಒಂದ್ ಶರ್ಟ್ ಮಾಡಿರಿ, ಶಡ್ಡಿ ತಂದ್ ಕೊಡ್ರಿ ಎಲ್ಲ ಪಾಟನಗೆರೆ ಶರ್ಟ ಶರ್ಟ.
ಶಡ್ಡಿಗೆ ಹೋಲ್ಬೇಡ್ರಿ, ಡೇಂಜರ್ ನೋಡ್ರ. ಏ ಪಾಪ ಸಾವಕಾಶ ರೀ ಅಭಿಷೇಕ್ ಎದಿನಿ ಹೊಡಸ್ತಾರಲ್ಲ ಅಭಿಷೇಕ್. ನೋಡಿ, ಇವತ್ತು ನಾ ಯಾವ ಸ್ಕೂಲಿಗೆ ಹೋಗ್ತೇವಪ್ಪ ಅಂದ್ರ ಸೇಡಮ್ಲೆ ಒಂದ್ ನಾಲ್ಕು ಕಿಲೋಮೀಟರ್ ಊರ್ ಅದ ಅಂತ. ಸೊ ಆ ಊರಾಗ ಆಕ್ಚುಲಿ ನಮ್ ಸುಂದರ್ ಹೇಳಿರಂತ ಸ್ಕೂಲಿಗೆ ಬರ್ತೇವಂತ ಮಾಸ್ಟರ್ಗ. ಅದಕ್ಕೆ ಅವ್ರು ಭಾಳ ದಿನ ಹೇಳತ್ತಿರು. ಒಟ್ಟು ನಮ್ಗೆ ಯಾಕ ಒಬ್ರಿಗೊಬ್ರು ಕಲಿಯೋದಾಗಿದಿಲ್ಲ ನಮ್ಗೆ. ಆಕ್ಚುಲಿ ಯಾವಾಗ ನಾಡುನು ಬೆಂಗ್ಳೂರ್ಕಿದ್ರು, ಅಭಿಷೇಕ್ ಅವ್ರು ಅವ್ರ ಜಾಬ್ ಬಿಸಿ ಇದ್ರು. ಸೊ ನಮ್ ಸಾಯಿ ಅಂತರ ಹುಬ್ಳಿ ಹುಬ್ಳಿ ಗೋವಾ ಗೋವಾ ಅಂತಿರ್ತಾನ. ನಾವ್ ಎಕ್ಸ್ಟ್ರಾ ಒಂಥರ ಎಕ್ಸ್ಟ್ರಾ ಪ್ಲೇಯರ್ ಇದ್ದಾಗ ಏನಂತ ಅನ್ನೋದಕ್ಕ ಸುಟ್ಟು ಬದ್ನಿಕೆ ಸಾಲ ಇದ್ದಾಗ ಈಗ ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಹಾ ಜಂಗೋಲಿ ಆ ಕಡೆ ಈ ಕಡೆ ಇಲ್ಲ, ಆ ತರ ಸಾಯಿ.
ಎಂಡಿಗೋಳಿ ಎಂಡಿಗೋಲಿ ಜಂಗೋಲಿ
ನಾವು ಒಬ್ಬನೇ ಹತ್ತಿದ, ಸಿದ್ದು ಒಬ್ಬ ಇದ್ದಿಲ್ಲ. ಹಿಂಗಾಗಿ ಒಟ್ಟ ಯಾವ್ದೋ ಸ್ಕೂಲಿಗೆ ಹೋಗೋದಾಗಿದಿಲ್ಲ. ಒಂದ್ ತಿಂಗಳಾಯ್ತು. ಅದಕ್ಕೀಗ ಒಂದ್ ತಿಂಗಳ ಬೇಕು ಅದು ಕಲ್ತದ ಹೊಸ ಮಂದಿ ಕೊಂಟ ಬರೀ ಯಾವ ಸ್ಕೂಲ್ ತೋರಿಸ್ತೀರ ಹಂಗೆ ಮುಂದೆ. ಬಸ್ಸು ತಂಗುದಾಣ ಬಸವೇಶ್ವರ ವೃತ್ತ ಸೇಡಂ. ಸೊ ಇವರು ಸೇಡಂ ಮಂದಿ ನಮಸ್ಕಾರ ರೀ.
ನಮಸ್ಕಾರ ರೀ.
ಸೇಡಂ ಮಂದಿಗೆ ಎಲ್ಲರಿಗೆ ಬಂದಿಲ್ರಿ.
ಸಿದ್ದೋಣಲ್ರಿ, ಎಂತ ಕತೆ ಹೊಡಿತೀರಿ?
ಆ ಸರಿ, ಸ್ವಲ್ಪ ನಾಷ್ಟ ಮಾಡಿ ಹೊಟ್ಟಿಗೆ ಏರ್ ತನಮಿ ಸೇಡಮ್ದಾಗ ಬಂಡಿ ಮೇಲೆ ನಾಷ್ಟ ಹಂಗಿರ್ತಂತ. ರವಿ ಎಲ್ಲಿ ಸಿಗ್ತದ ಫಸ್ಟ್ ಕ್ಲಾಸ್ ನಾಷ್ಟ?
ಅದು ಸರ್ವಿಸ್ ಡೇಟ್ ಏನ್ರಿ ಅದು ಚಿಟ್ಟಿ?
ಹಾ, ಸ್ವಾಮಿ ಸೆಂಟ್ರ ಬಂಡಿ ಭಾರಿ ನಾಷ್ಟ. ಸ್ವಾಮಿ ಸೆಂಟ್ರ್ ಅಂತ ಒಂದು ಬಂಡಿ ಮ್ಯಾಗ ಏನ್ ಸಿಗ್ತದ ರವಿ ಅಲ್ಲಿ ನಾಷ್ಟ?
ದೋಸಾ, ಇಡ್ಲಿ, ವಡಾ, ಆಲೂ ಬಾತ್ ಸ್ಪೆಷಲ್ ಅಂದ್ರೆ ದೋಸೆ.
ದೋಸಾ, ಇಡ್ಲಿ, ವಡಾ, ಆಲೂ ಬಾತ್. ಸ್ಪೆಷಲ್ ಸೇಡಂ ಸ್ಪೆಷಲ್
ಅದೇ ದೋಸೆ ರೀ.
ಏನ್ ಫಂಕ್ಷನ್ ಆಗೈತ್ ನಿಮ್ ಸೇಡಮ್ದು?
ಏ ಭಾರಿ ಐತ್ರಿ, ಬಟ್ ಕ್ರೌಡೇ ಕಮ್ಮಿ ಇತ್ತು.
ಹಾ, ರೋಡ್ ಕಮ್ಮಿ ಆಯ್ತು. ಸೊ ಇಲ್ಲಿ ನಾಷ್ಟ ಮಾಡ್ಕೊಂಡು ಸೇಡಂ ಬಸ್ ಸ್ಟ್ಯಾಂಡ್ ಎದುರು ಇದ್ದೇವೆ ಈಗ. ಇದು ನಾಷ್ಟ ಮಾಡಿ ಇಲ್ಲಿ ಸ್ಕೂಲಿಗೆ ಹೋಗಿ, ಸ್ಕೂಲ್ ಎಂಟಿಗೆ ಚಾಲೂ ಆಗ್ತದೆ, ಶನಿವಾರ ಅದಲ್ಲ, ಸ್ವಲ್ಪ ಲೇಟ್ ಮಾಡಿ ಚಾಲೂ ಆಗಿರ್ತದೆ ಆಲ್ಮೋಸ್ಟ್. ಸೊ ನೋಡ್ರಿ ಸ್ವಾಮಿ ಟಿಫಿನ್ ಸೆಂಟರ್.
Right right right.
ಅಣ್ಣ ವಡಾ ರೀ ಏನು ಸಂಡಿಗೆ? ನಮಸ್ಕಾರ ಅಣ್ಣ, ಆರಾಮ್ ರೀ? ಆರಾಮ್ ಅಣ್ಣ.
ಕೃಷ್ಣ ಅವ್ರ ತಮ್ಮ ನೋಡ್ರಿ,
ಕೃಷ್ಣ ತಮ್ರಿ, ನೀವು ಕೃಷ್ಣ ಇಲ್ಲನ್ರಿ?
ಸ್ವಿಚ್ ಆಫ್ ಬಿಟ್ಟಾನ್ರಿ ಫೋನ್.
ಬರ್ ಹ್ಯಾಂಗ್ರಿ ರಾತ್ರಿ ಬೆಳಗಾನ ಕೃಷ್ಣ ಹಿಂಗ ಹ್ಯಾಂಗ್ರಿ ಸ್ವಲ್ಪ
ಸ್ವಿಚ್ ಆಫ್, ಅದಕ್ಕೆ ಬೈಲತ್ತೀನಿ, ಅದಕ್ಕೆ ಬೈಲತ್ತೀನಿ ರಾತ್ರಿ ಬೆಳಗನ.
ಅಣ್ಣ, ನಮ್ಮ ಊರಿಗೆ ಬಂದಿರಿ, ನಾಷ್ಟಾ ಮಾಡ್ರಿ, ಬರ್ರಿ, ಇಡ್ಲಿ ಅದರಿ.
ತೀರ್ಥ. ಅಣ್ಣ ವಡಾ ರೀ, ವಡಾ ರೀ ಏನು ಏನು ಅಣ್ಣ ಇವು? ಓ ಸ್ಪೆಷಲ್ ಏನು?
ಎಲ್ಲ ಸ್ಪೆಷಲ್ ಆದ್ರಿ, ಎಲ್ಲ ಚಂದ ಇರ್ತದ.
ಮುಖ್ಯತ ಬ್ಲಾಗರ್ ಕಡೆ ಎಲ್ಲ ವಿಡಿಯೋ ಮಾಡ್ರಿ.
ಹಿಂಗ ಹಿಂಗ ಹೇಳಿದ್ರಿ ಹೇಳ್ಬೇಕು ನೋಡ್ರಿ. ಸ್ಪೆಷಲ್ ಏನ್ರಿ? ಎಲ್ಲಾ ಸ್ಪೆಷಲ್ ಅಂತೀವ್ರು.
ಹೌದ್ರಿ, ಮತ್ತ ನೀವು ಕಮೆಂಟ್ ಬರ್ತಾವ ನೋಡ್ರಿ, ಮತ್ತ ಸ್ವಾಮಿ ಬಂಡಿ ಬಗ್ಗೆ ಕಮೆಂಟ್ ಬರ್ತಾವ.
ಹ್ಮ್ ಏನ್ ಆ ಸ್ವಾಮಿ ಬಂಡಿ ಬಗ್ಗೆ ಕೇಳ್ತೀನಿ, ಏನ್ ಸ್ಪೆಷಲ್ ಅಂತ ನಾನು ಬೇರೆ ಏನ್.
ಅದೇ ಮತ್ತೆ ಎಲ್ಲ ಸ್ಪೆಷಲ್ ಇರ್ತಾವ, ಕರೆಕ್ಟ್ ಸುಂದರ್ ಅಂತ ಹೇಳ್ತಾರೆ ಎಲ್ಲಾರು ಕಮೆಂಟ್.
ಹಾ ಕಮ್ ಓ ಈ ನಮ್ಮ ನನ್ರಿ ನೋಡಮ್ ಬರ್ ತಿಂದ್ ಬಾ ಕುನಾತ್ ಹೆಂಗ್ ಸ್ಪೆಷಲ್ ಅಂತ ಅನ್ಸುತ್ತೆ. ಸುಂದರ ಕರ್ಕೊಂಡ್ ಬಂದಾರ ಇವ್ರು.
ಬರ್ರಿ ದೋಸೆ ತಿನ್ರಿ ಅಂದ್ರ.
ದೋಸೆ ನಾ ಒಂದು ಇಡ್ಲಿ ವಡ ತೊಗೊಂಡಿನಿ. ಇಡ್ಲಿ ವಡ ಭಾರಿ ಅನ್ಸದ, ಬಟ್ ಚಟ್ನಿ ಭಾರಿ ಅದ ಸಂಕಟ, ಬಟ್ ಭಾರಿ ಅದ. ದೋಸೆ ಹೆಂಗದ ಸಾಯಿ? ಹಾ, ಇವತ್ತು ಲದಾಖ್ ಹೊಂಟ್ರ ಅವರು. ಯಾರು ಯಾವಾಗ ಲದಾಖ್ ಹೊರ ಸಂಕಟ, ಇವರೊಬ್ಬರು ಲದಾಖ್ ಹೊಂಟ್ರ ಕ್ಯಾಂಡ್ರು ಎಲ್ಲ.
ಇಲ್ರಿ, ಬಾಜು ಒಬ್ರು ಇವರ ಸಮಿ ಸಮಿ ಹೊಂಟನ್.
ಸಮಿ ಸಮಿ ಗಾಡಿಗೆ ಲಾಲ್ ಎಲ್ರು ಮ್ಯಾನೇಜ್ಗೆ ಓದ್ ಬಿಡ್ರಿ. ಅಂದ್ರು ನಾಷ್ಟ ಒಂಥರ ಒಂದ್ ಅನ್ಸ ಮಟ್ಟಿಗೆ ಇಡ್ಲಿ ವಡ ಸಾಂಬಾರ್ ಚಲೋ ಅನ್ಸದ ನನಗ. ಉಳ್ಕಿದ ಒಂದ್ ಲೆವೆಲ್ ಎವರೇಜ್ ಅನ್ಸದ, ಅಂತ ಪರಿ ಚಲೋ ಅನ್ಸಲ್ಲ. ನಾಷ್ಟ ಮಾಡಿದೇವಿಲ್ಲ ಅದಲ್ಲ, ನಾಷ್ಟ ಮುಗ್ಸ್ಕೊಂಡು ಈಗ ಸ್ಕೂಲಿಗೆ ಹೋಗಿ ಹುಡುಗರಿಗೆಲ್ಲ ಬುಕ್ಸ್ ಕೊಟ್ಟಿ. ಸೊ ಒಂಥರ ಭಾಳ ದಿನ ಆಯ್ತು ನಮ್ಮ ಸ್ಕೂಲ್ ಹುಡುಗರು ನೋಡಾರ್ದು. ಈ ಅಭಿಯಾನ ಹೆಂಗ್ ಸ್ಟಾರ್ಟ್ ಮಾಡಿದ್ವಪ್ಪ ಅಂದ್ರೆ ನಾವು ಏನ್ ಪ್ರಮೋಷನ್ ಮಾಡ್ತೇವೆ, ಪ್ರಮೋಷನ್ ಮಾಡ್ತೀವಿ ಎಲ್ಲದಂತ ಮಕ್ಕಳು ಕೊಡಂತ ಅಭಿಯಾನ ಸ್ಟಾರ್ಟ್ ಮಾಡಿದ್ದೆವು. ಈ ಅಭಿಯಾನ ಸ್ಟಾರ್ಟ್ ಮಾಡಿ ನಮ್ದು ಜನವರಿ ಇಪ್ಪತ್ತಾರು ತಾರೀಕಿಗೆ ಒಂದ್ ವರ್ಷ ಆಯ್ತು. ಸೊ ಒಂದ್ ವರ್ಷ ಮತ್ತೆ ಅಂದ್ರೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸ್ಕೂಲ್ ಬೇರೆ ಕೊಟ್ಟೆ ಕೊಟ್ಟಿದ್ದೇವೆ ಅಷ್ಟು ಆಗ್ಯಾವ ಇಲ್ಲಿ ತನ.
ಈ ಎರಡ್ ಸಾವಿರ ಇಪ್ಪತ್ತೈದರದ್ದು ಒಂದು ಫಸ್ಟ್ ಸ್ಕೂಲ್ ಇದು. ಇವಾಗ ಫಸ್ಟ್ ಇಲ್ರಿ ಸರ್?
ಸೆಕೆಂಡ್.
ಸೆಕೆಂಡ್ ಅನ್ರಿ. ಎರಡ್ ಸಾವಿರ ಇದಕ್ಕೂ ಇದಲ್ಲ ಫಸ್ಟ್, ಆಮ್ಯಾಗ ಶ್ರೀಕಟ್ನಳ್ಳಿ. ಸೊ ಸೆಕೆಂಡ್ ಸ್ಕೂಲ್ ಇದು ಎರಡ್ ಸಾವಿರ ಇಪ್ಪತ್ತೈದರದ್ದು. ಒಂಟಿ ಸ್ಕೂಲ್ ಯಾವ್ದಂದ್ರೆ ಬಟಗೇರ ಅಂತೇಳಿ. ಇಲ್ಲಿಂದ ಒಂದು ಐದು ನಾಲ್ಕೈದು ಕಿಲೋಮೀಟರ್ ಆತತ್ತ ಬಟಗೇರ ಸ್ಕೂಲ್. ಹಂಗ ತೋರಿಸ್ತೀನಿ ಬರ್ರಿ. ಇವಾಗ ಗಾಡಿ ನಡ್ಸಕ್ ಬರ್ತಾ ನಿಂಗೆ ಬರಲ್ಲ ಅದ ಹೇಳು. ಇಲ್ಲ ಮಾನ್ಸ ಬಂದ ನಡ್ಸ್ತೈತಿ. ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಇಲ್ಲ ನಿಂದು ಅಲ್ಲಿ. ಆಯ್ತು ನೋಡ್ರಿ, ಹೆಲ್ಮೆಟ್ ಕೇಳಿದ್ರೆ ಕೀಲಿ ಕೇಳ ಅಂತಾನ. ಎರಡು ಮಿಲಿಯನ್ ಬೂಟ್ಲೆ ಹೊಡಿತಾರೆ, ಬೂಟ್ಲೆ ಬೂಟ್ಲೆ ನನಗ. ಓ ಸುಂದರ ಅಂತರ್ ಸಾವಾಸ ಮಾಡ್ರಿ, ಚಲೋ ಸಾವಾಸ ಮಾಡ್ರಿ, ರೈಡರ್ ಅಂತ ಹೇಳ್ತೀರಿ ಮತ್ತೆ ಅಂತ ಹೇಳಲ್ಲ.
ಅವ್ರು ಯಾರು ಕರ್ಕೊಂಡ್ ಬಂದಾರ, ಅವ್ರು ಯಾರ ಸಂಗಟ ಇರ್ತಾರ ಎಲ್ಲರೂ ಗೊತ್ತು. ನಿಮ್ಲಿಂದ ಅವ್ರು ಕೆಟ್ಟೋಗ್ಯಾರ.
ಈಗ ಗಾಡಿ ಮೇನ್ ಚೇಂಜ್ ನಾಡು ಸುಂದರ್ ಶಿಫ್ಟ್ ಆದ್ರ ಕಾರ್ನಾಗ ಬಂದು, ಯಾಕಂದ್ರೆ ಬಿಸಿಲಾದಾಗ ಇವ್ರ ಏನಂತಾರ ರೈಡರ್ ಅಂತ.
ಇಲ್ರಿ, ಬಿಸಿಲದಂಗಲ್ರಿ, ಸೆಲೆಬ್ರಿಟಿ ರೀ ಅವ್ರು ಹೇಳ್ಯಾರ.
ಹಾ,
ಸುಂದರ್ರಿ, ಎಸ್ ಡಿ ಆರ್ ಲಾಕ್ಸ್ ರೀ, ಬಂದಾರ್ರಿ, ನಾವ್ ಭೇಟಿ ಆಗಿಲ್ರಿ.
ಎಸ್ ಬಿ ಆರ್ ಲಾಗರ್ಸ್ರಿ ಹಂಗ ಮಾಡ್ಬಾರ್ದು ನೋಡು ಪಾಪ ಅವ್ರ.
ಅವ್ರಿ ಭೇಟಿ ಆಗ್ಬೇಕಂತ ಹೇಳ್ರಿ ಬಂದಿಲ್ಲ.
ಏ ಸಾಯಿ, ಈ ಕಡೆ ಗಾಡಿ ಒಳತು, ಈ ಕಡೆ ಒಳಕ ರೋಡಿ ಲಾರಿ ಹೊಂಟ ನೋಡು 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 ಅಲ್ಲೋಣ, ಏನ್ ಲಾರಿ ಹೊಂಟಿಲ್ಲ, ಲಾರಿಗೆ ನಿಂಬಿಕೆ ಆಗಿ
ಕಿಲ್ ಕಿಲ್ ಸೈಡಿಗೆ ನಿಂದ್ರಿ.
ಹಲೋ
ಹೇಳೋಣ ಏನು ಹಾಕ್ಲಿ ತಿಳ್ಕೊ.
ನಾವು ನೀವು ಚೆನ್ನಾಗಿದ್ರೆ ಸಾಕು, ಇದು ಎಲ್ಲ ಯಾಕೆ?
ಏ ಅವ್ನು ಹಲೋ ಗುರು, ಇದು ಗುರು ಬ್ರಿಡ್ಜ್ ದಾಟಿ ಬಟ್ಟಿಗಿರ ಏನ್ ಇಲ್ಲಿ
ಸೊ ಇಲ್ಲೊಂದು ಬಟಿಗೇರ ಅಂತ ಒಳಗೊಂದು ಈ ಕಡೆ ಹೋಗ್ತದ. ಸೊ ಅಲ್ಲೊಂದು ಅದಕ್ಕ ಸುಂದರ್ ಕೇಳ್ತಾರೆ ಯಾವ ಊರು ಅಂತ ಏನ ಅಲ್ಲಿ. ಇದು actually Hyderabad route, Sedam to Hyderabad route. ಇಲ್ಲಿ ಬಟಿಗೇರ ಅಂತ ಕಾಣುತ್ತಲ್ಲ, ಬಟಗೇರಾ ಕೆ ಅಂತ ಸೆಟ್ ಇದಕ್ಕ.
ಸಾಯಿ ಕಾಣತಲ್ಲ, ನಿಂತಿದೆ ಕಾಣತ್ತ.
ಸ್ಕೂಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಟಗೇರ ಕೆ ಅಂತೇಳಿ.
ನಂಗ್ ಗಾಡಿನೇ ಕಾಣೋದು.
ಈ ಸ್ಕೂಲ್ ಗ್ರೌಂಡ್ ದೊಡ್ಡದಲ್ಲ ಸ್ಕೂಲ್ ಮನಗಂಡ. ನಾವು ಈಗ ಬಂದಿ ನೋಡ್ರಿ ಸ್ಕೂಲಿಗೆ. ನೋಡ್ರಿ ಎಲ್ಲ ಸ್ಕೂಲ್ ಹಳಿದದ ಪೂರಾ ಎಲ್ಲ ನೋಡ್ರಿ. ಸ್ಕೂಲ್ ಏನು ಒಂದ್ ಚೂರು ಇಂಪ್ರೂವ್ ಇಲ್ಲ. ಅದೊಂದು ಕ್ಲಾಸ್ ರೂಮ್ ಅದಲ್ಲ, ಯಾವ್ದದು ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಅಂತ ಹೊಸ ಕಟ್ಟಡ ಮಾಡ್ರ. ಅದಕ್ಕೊಂದು ಪೇಂಟ್ ಹೊಡೋದಾರ. ಒಂದಕ್ಕೆ ಪೇಂಟ್ ಬಿಟ್ರ ಉಳ್ಕಿದ್ ಯಾವ್ದಕ್ಕೂ ಪೇಂಟ್ ಇಲ್ಲ ನೋಡ್ರಿ ಇಲ್ಲಿ. ಹಂಗದ ಇದು ನೋಡ್ರಿ, ಯಾವಾಗಿಂದ ಯಾವಾಗಿಂದ ಯಾವಾಗ ಶಾಲೆ ಇವ ಇವು, ಎಷ್ಟು ಹಳಿದದ. ಸೊ ಅದಕ್ಕೆ ಮಾತ್ರ ಒಂದಕ್ಕೆ ಪೇಂಟ್ ಹೊಡೆದಿ ಒಂದೇ ಅದಷ್ಟೇ ಚಲೋ ಮಾಡ್ರ. ಉಳ್ಕಿವ್ಕೆ ಯಾವಕ್ಕೂ ನೋಡ್ರಿ ಹಳೆಯ ಇಟ್ರ ಪೂರ ಇಲ್ಲಿ. ಒಂದು ಬೋರ್ಡ್ ಸುನಕ್ಕೆ ಕರೆಕ್ಟಾಗಿ ಬರೋದಾಗಿಲ್ಲ ಇವ್ರ ಕೈಲಿ.
ಬೈಕ್ ರೈಡರ್ಸ್ ಏನ್ರಿ ಎಲ್ಲ?
ಹೌದು ಸರ್.
ಎಲ್ಲಿನವರು?
ಕಲಬುರಗಿ ರೀ.
ಭಾಳ ಒಳ್ಳೆ ಈ ಕಾನ್ಸೆಪ್ಟ್ ಇಟ್ಕೊಂಡಿರ್ತೀವಿ.
ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೇವ್ರಿ. ನೀವು ಮೂರು ಸ್ಕೂಲ್ ನೋಡ್ರಿ, ನಮಗೆ ಒಂಥರ ಬೇಜಾರಾಯ್ತು.
ಆಲ್ರೆಡಿ ಹೇಳಿದ್ದೆವು ಅದು ಈಗ ಅದೊಂದು ಅದೊಂದು
ಆ ಒಂದು ಸ್ಕೂಲ್ ಪೇಂಟ್ ಹೊಡಿದ್ರಿ, ಒಂದು ಉಳ್ಕಿವ್ಕೆ ನಮ್ಮ ಮಕ್ಳು ಕೊಡಲ್ಲ ಅಂದಂಗೆ ಅಭಿಪ್ರಾಯ ಪಡ್ತಾರೆ.
ನಾನು ಮೊನ್ನೆನೇ ಬೈದಿನಪ್ಪ, ಅದು ಬಜೆಟ್ ಬಂದದ ಮಾಡೋರು ಅದಾರ.
ಈಗ ನಾ ಇಲ್ರಿ ಬಜೆಟ್ ಬಂದಂದ್ರೆ ಮಕ್ಳು ಕೊಡಂತ ಸ್ಕೂಲ್ ಅದ. ಸೊ ಅದು ನೋಡ್ರಿ, ಅದು ಯಾವಾಗಿಂದ ಬಟ ನೋಡ್ರಿ. ಎಸ್ ಸೊ ಹಾಂ ಎಷ್ಟು ತೊಗೊಂಡ್ರಿ ಪೆನ್ಸಿಲ್ ನೋಡಲ್ಲ ಹೆಂಗೆ. ಸೊ ಅಷ್ಟು ಬುಕ್ಸ್ ಪೆನ್ಸಿಲ್ ಎಷ್ಟು ಎಕ್ಸ್ಟ್ರಾ ತೊಗೊಂಬಂದಿರ್ತೀವಿ. ಅಲ್ಲಿ ಹೋದ್ರೂ ಏನು ಮಾಡ್ತೇವೆ, ಸ್ಕೂಲ ಒನ್ ಫಾರ್ಟಿ ತಂದ್ಬೇಕು ನಾವು ಮಾಡ್ತೇವೆ, ಒನ್ ಫಾರ್ಟಿ ತೊಗೊಂಬಂದಿರ್ತೇವೆ. ಸೊ ಅಷ್ಟು ಮಕ್ಕಳು ಬರಲ್ಲ ಅಂತ ತೊಗೊಂತಿರ್ತಾರೆ, ಅಂದ್ರೂ ಅಷ್ಟು ತೊಗೊಂಬಂದಿರ್ತೇವೆ ನಾವು ಎಕ್ಸ್ಟ್ರಾ. ಸೊ ಯಾಕಪ್ಪ ಅಂದ್ರೆ ಕಮ್ಮಿ ಬೀಳ್ಬಾರ್ದು, ಏನೋ ಒಂದು ಹೆಚ್ಚಿಗೆ ಉಳಿದ್ರೆ ನಾ ಸ್ವಲ್ಪ ಕಮ್ಮಿ ಓಕೆ, ಬಟ್ ಕಮ್ಮಿ ಮಾತ್ರ ಬೀಳ್ಬಾರ್ದು ಅಂತ ಇಷ್ಟು ತಂದಿರ್ತೇವೆ. ಬರ್ರಿ ಬರ್ರಿ.
ಒಂದೇ ತಾರೀಕು ಕೂಡಿಸಿದ್ದು. ಸೊ ಈ ಊರನ್ನ ಮುಖಂಡರೆಲ್ಲ ಬಂದಿರು, ಊರಿನವರು, ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದವರು, ಹಳಿದಿದ್ದವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮೆಂಬರು, ಸೊ ಎಲ್ಲ ಸೊ ಹೊಸ ಜನ ಬಂದರು. ಸೊ ಎಲ್ಲ ಮಕ್ಕಳಿಗೆ ಬುಕ್ಸ ಪೆನ್ಸಿಲ ಕೊಟ್ಟು ನಾವು ಎದಕ್ಕೆ ಕುಡ್ಲಿತ್ತು, ಏನು ಮಾಡಿತ್ತು ಅಂತ ಹೇಳ್ ಹೇಳ್ದೆ ಅವ್ರಿಗೆ. ನಾವು ಅಭಿಯಾನ ಹೆಂಗೆ ಚಾಲೂ ಮಾಡಿದೆವು, ಇದು ಏನು ಉದ್ದೇಶ, ಎದಕ್ಕೆ ಸಲ ಅಂತ ವಸ್ತು ಮಂದಿ ಸೇರಿ ನಾವೆಲ್ಲ ಉದ್ದೇಶ ಎಕ್ಸ್ಪ್ಲೇನ್ ಮಾಡಿ ಮಕ್ಕಳಿಗೆಲ್ಲ ನೋಟ್ಬುಕ್ಸ ಪೆನ್ಸಿಲ್ ಕೊಟ್ಟು, ಸೊ ಈಗ ಹೊರಗೆ ಹೋಗಿ ಮಕ್ಕಳ ಜೊತೆ ಒಂದು ಫೋಟೋ ತಗೋ ಅಂತ ಹೊಂಟಿದ್ದೇವೆ ನಡ್ರಿ. ಸ್ಕೂಲ್ ಇನ್ನೊಂದು ಹೇಳ್ಬೇಕಂದ್ರೆ ಆ ಗ್ರೌಂಡ್ ಒಂದು ಮಸ್ತ್ ಅದ. ಇನ್ನೊಂದು ಈ ಸ್ಕೂಲ್ಗೆ ಒಂದು ಆಟ ಆಡೋಕ ಆಟಕ್ಕೆ ಸಾಮಾನುಗಳಾಗಿರ್ಬೋದು, ಕೆಲವೊಂದು ಎಕ್ವಿಪ್ಮೆಂಟ್ಸ್ ಬರ್ತಾವ ಆಡೋಂಥವು. ಸೊ ಅಂಥವು ಯಾವ ಒಂದು ಆಟ ಸಾಮಾನು ಇಲ್ಲ. ನಾಲ್ಕು ವರ್ಷ ಆತೈತಿ ಈ ಸ್ಕೂಲ್ದಾಗ ಯಾವುದೇ ಥರ ಒಂದು ಆಟ ಸಾಮಾನುಗಳಿಲ್ಲ ಇಲ್ಲಿ ಮಕ್ಳು ಆಡ್ಬೇಕಂದ್ರೆ. ಸೊ ಒಂದು ಯಾವುದೇ ಒಂಥರ ಅವ್ರಿಗೆ ಹೇಳ್ಬೇಕಂದ್ರೆ ಕ್ರೀಡಾ ಏನೋ ಕ್ರೀಡಾ ಆಡೋಕೆ ಒಂದು ಏನೋ ಒಂದು ಸಾಮಾನ್ಯ ಇಲ್ಲ, ನಾಲ್ಕು ವರ್ಷ ಆತೈತಿ ಇವರು. ಸೊ ಅದ್ರ ಬಗ್ಗೆದಾಗ ಅವ್ರ ಮೇಡಮ್ನು ಬಿ ಒ ಲೆಟ್ರ್ ಕೊಟ್ರ ಅಂತ ಹೇಳ್ತಾರೆ. ಮಕ್ಳಿಗೆ ಇನ್ನೊಂದು ಹೇಳ್ತೀನಿ, ಈ ಸ್ಕೂಲ್ದಾಗ ಸೊ ಮಕ್ಕಳಿಗೆ ಆಟಿಕೆ ಸಾಮಾನು ಆಗಿರ್ಬೋದು, ಕೆಲವೊಂದು ಗ್ರೌಂಡ್ ಆಗಿರ್ಬೋದು, ಇಷ್ಟು ಬಿಸಿಲದ. ಸೊ ಒಂದೇ ಒಂದು ಗಿಡ ಕಾಣಲ್ಲ ನೋಡ್ರಿ ಇಲ್ಲಿ, ಇಷ್ಟು ಬಿಸಿಲಾಗ ಒಂದೇ ಒಂದು ಗಿಡ ಕಾಣಲ್ಲ. ಸೊ ಇಲ್ಲಿ ಸುಮಾರು ಎರಡು ಎಕರೆ ಜಾಗ ಕೊಟ್ಟಿರತ್ತಿ, ದಾನಿಗಳು ಕೊಟ್ಟಿರತ್ತಿದ್ದು. ಸೊ ಅದು ಏನದ, ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಒಂದು ಬೇಲಿ ಹಾಕಿ, ಒಂದು ಫೆನ್ಸಿಂಗ್ ಮಾಡಿ, ಒಂದು ಕಾಂಪೌಂಡ್ ಮಾಡಿ, ಒಂದಿಷ್ಟು ಗಿಡ ಹಚ್ಚಿ ಮಕ್ಕಳ ಕೈಯಿಂದ ಸೊ ಒಂದು ಒಳ್ಳೆ ವಿಚಾರವಾದಂಥ ಒಂದು ಕೆಲಸ ಆಗ್ಬೇಕಂತ ಹೇಳ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಇದನ್ನು ಮಾಡಿಕೊಡ್ಬೇಕು ಮಕ್ಕಳಿಗೆ. ಎಲ್ಲರಿಗೂ ಹೊಸ ಮಂದಿ ನೋಡ್ಬೇಕು ಬಂದವ ಬಂದವ ಹೊಸ ಮಂದಿಗೆ ರೈಟ್ ಜೈ. ಈ ಸ್ಕೂಲ್ ನೋಡಿದ್ರಲ್ಲ, ಸ್ಕೂಲ್ದಾಗ ಭಾಳ ಕೊರತೆಗಳದ. ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಮಕ್ಕಳದ ಕಲಿಯಂತ ಆಗಿರ್ಬೋದು, ಮಕ್ಕಳು ಇರೋಂಥ ಕ್ಲಾಸ್ ಆಗಿರ್ಬೋದು, ರೂಮ್ ಆಗಿರ್ಬೋದು. ಈ ಸ್ಕೂಲ್ದಾಗ ನೋಡ್ರಿ ಮೇಡಮ್ ಅವ್ರು ಯಾವ ಕೊಟ್ಟಿರ ಇವು ಕೊಟ್ಟಿರ್ತಾರೆ. ಸೊ ಅವ್ರ ಕರ್ತವ್ಯ, ಅವ್ರು ಆ್ಯಕ್ಚುಲಿ ಲೆಟ್ರ್ ಕೊಡ್ಬೇಕಾಗಿತ್ತು. ನಾ ಕೇಳ್ದ, ನೀವು ಯಾರಿಗಾದ್ರೂ ಲೆಟ್ರ್ ಕೊಟ್ಟಿರಿ ಅಂತ, ಇಲ್ಲಿ ತನಕ ಒಂದು ಲೆಟ್ರ್ ಕೊಟ್ಟಿಲ್ಲತ್ತ ಅವರು, ಈಗ ಕೊಡ್ತೀನಿ ಅಂತ ಅಲ್ಲತ್ತಾರ. ಸೊ ನಾ ಒಂದು ವಿಷಯ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ರಿ, ಎಲ್ಲ ಸ್ಕೂಲ್ಗಳಿಗೆ ಪೇಂಟ್ ಇಲ್ಲ, ಏನಿಲ್ಲ. ಹತ್ತು ಹತ್ತು ಐದಾರು ವರ್ಷ ಪೇಂಟ್ ಆಗ್ಬೇಕಿಲ್ಲ. ಆ ಒಂದು ಸ್ಕೂಲಿಗೆ ಪೇಂಟ್ ಮಾಡ್ರ ಮಕ್ಕಳು ಮನಸ್ಸು ಮ್ಯಾಗೆ ಪರಿಣಾಮ ಬೀರಂತ. ಯಾಕಂದ್ರೆ ನಾ ಕೊಡಂತ ಸ್ಕೂಲ್ ಹಿಂಗದ, ಊರದೆಲ್ಲ ಕೊಡಂತ ಸ್ಕೂಲ್ ಹಿಂಗದ, ಮಕ್ಕಳು ಮನಸ್ಸಿನ ಮ್ಯಾಗೆ ಪರಿಣಾಮ ಬೀಳಂಥದ್ದು ಕೆಲಸ ಅದ ಇದೊಂದು. ಸೊ ಇದು ಆದಷ್ಟು ಜಲ್ದಿ ಕ್ಲಿಯರ್ ಆಗ್ಬೇಕನ್ನೋದು ನನ್ನ ಉದ್ದೇಶ ಇದು. ಸೊ ಈ ವಿಡಿಯೋ ಯಾರು ನೋಡಿರ್ತೀವಿ, ಆಲ್ಮೋಸ್ಟ್ ಸರ್ಕಾರಕ್ಕಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಸೇಡಂ ತಾಲೂಕು ಏನು ಬಟಗೇರ ಗ್ರಾಮ ಸ್ಕೂಲ್ ಅದಲ್ಲ ಇದು, ಈ ಸ್ಕೂಲಿಗೆ ಯಾರು ಸಂಬಂಧಪಟ್ಟ ಅಧಿಕಾರಿ ಬಿ ಒ ಬರ್ತಾರೋ, ಯಾರು ಬರ್ತಾರೋ, ಎಮ್ ಎಲ್ ಎ ಬರ್ತಾರೋ, ಇಲ್ಲಿ ಮಿನಿಸ್ಟರ್ ಬರ್ತಾರೋ, ಯಾರು ಬರ್ತಾರೋ ಗೊತ್ತಲ್ಲ. ಸೊ ಅವ್ರಿಗೆ ಆದಷ್ಟು ಇದು ಮುಟ್ಟತನ ಶೇರ್ ಮಾಡೋಣ ಆ್ಯಕ್ಚುಲಿ ಕೇಳಿದ್ರೆ. ಸೊ ಈ ಮಕ್ಕಳ ಭವಿಷ್ಯಕ್ಕಾಗಿ ಈ ಸ್ಕೂಲ ಉದ್ಧಾರ ಆಗ್ಬೇಕು. ಏನಂತೀರೋ? ನಿಮ್ಮಲ್ಲಿ ಆಡೋ ಸಾಮಾನ್ಯ ಏನ್ರಿ ಆಟ ಆಡೋಕ? ಏನಿಲ್ಲ, ವಾಲಿಬಾಲ, ಕ್ರಿಕೆಟ್, ಬ್ಯಾಟ ಏನೂ ಇಲ್ಲ. ಈಗ ಏನೂ ಇಲ್ಲ ಮಕ್ಕಳಿಗೆ. ಇಷ್ಟೆಲ್ಲ ರೆಡಿಯ ಮಕ್ಕಳಿಗೆ ಇವತ್ತು ಸ್ಯಾಟರ್ಡೆ, ಇವತ್ತು ಏನ್ರಿ ಆಟ ಆಡಬೇಕು, ಆಟ ಆಡೋಕೆ ಏನು ಸಾಮಾನ್ಯ ಇಲ್ಲ. ಸೊ ನೋಡ್ರಿ, ಆದಷ್ಟು ಟ್ರೈ ಮಾಡ್ತೀನಿ ನಾನು ಬರಪ್ಲೆ. ನೀವು ಮಾಸ್ತರ್ಗೆ ನಿಮ್ಮ ಊರು ಸ್ಕೂಲಿಗೆ ಯಾರೇ ಬಂದ್ರು ಕರೆ ಹೇಳೋದು ಕಲೀರಿ. ಏನು ಬಂದು ಇದ್ರ ಇಲ್ಲ ಅಂತ ಹೇಳ್ರಿ, ಇದ್ದ ಕೊಟ್ರ ಕೊಟ್ರ ಹೇಳ್ರಿ, ಕೊಡ್ಲೇ ಕೊಡ್ಲೇ ಹೇಳ್ರಿ. ರೈಟಾ? ಬಾಯ್, ಚಂದ ಸಾಲಿ ಕರೀರಿ, ನಾನು ಬರ್ತೇವೆ. ಸೊ ನೋಡ್ರಿ, ನಾವು ಈಗ ಇಲ್ಲಿಂದ ಹೋಗಮ್ಮಿ ನಮ್ಮ. ಬಾಯ್ ಪಿ, ಬಾಯ್ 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 ಬಾಯ್.
ಸೊ ನೋಡಿದ್ರಲ್ಲ ಈ ಸ್ಕೂಲ್ದು ಹೆಂಗದ ಪರಿಸ್ಥಿತಿ ಅಂತೇಳಿ. ಇಲ್ಲಿ first of all head master ಏನ್ ಮೇಡಮ್ ಅವ್ರ ಕ್ಲಾರಿಟಿ ಇಲ್ಲ ಅವ್ರೆ. ಫಸ್ಟ್ ಆಫ್ ಆಲ್ ಒಂದು ಯಾವ್ದೋ ಒಂದು ಲೆಟರ್ ಕೊಟ್ಟಿಲ್ಲ ಮಕ್ಳಿಗೋಸ್ಕರ. ಈಗೇನ್ ಕೇಳ್ತಾರ, ನಾವು ಅದು ಬಂದಿಲ್ಲ ಇದು ಬಂದಿಲ್ಲ ಅಂತೇಳಿ. ಒಬ್ಬ ಬಂದಿಲ್ಲ ಅನ್ನೋಕ್ಕಿಂತ ಪ್ರೂಫ್ ಬೇಕು. ಅಲ್ಲಿ ಏನ್ ಕೇಳ್ತದ, ಈಗ ನಾವು ಹೋಗಿ ಕೇಳಿದ್ರು ಏನ್ ಕೇಳ್ತಾರ, ಯಾರು ಲೆಟರ್ ಕೊಟ್ಟಾರ ನಂಬಲ್ಲಿ ಇಲ್ಲ ಅಂತೇಳಿ. ಸೊ ನಮ್ಮಲ್ಲಿ ದುನಿಯಾ ಸ್ಕೂಲ್ ಅಂತಾರ ಅವ್ರು. ಸ್ಕೂಲ್ ಬರ್ತಾವ ಅವ್ರ ಸಂಬಂಧಪಟ್ಟದಾಗ ಈಗ ಲೆಟರ್ ಕೊಟ್ಟು ಈಗ ರೆಡಿ ಮಾಡ್ರ ಅವರು, ಈಗ ರೆಡಿ ಮಾಡಿ ಬರ್ತಾನ. ಸೊ ಆದಷ್ಟು ನಾವಂತೂ ಪ್ರಯತ್ನ ಪಡಮಿ, ನಾವು ನೀವು ಸೇರಿ ಮಕ್ಕಳಿಗೊಂದು ಆಟಕ್ಕೆ ಸಾಮಾನು ಬರಪ್ಲೆ. ಸುಂದರ್ ಬಾಯ್ ಬಾಯ್ ರೀ, ಫೋನ್ ಹಚ್ಚಿರ ಆಮ್ಯಾಗ.
ಬಾಯ್ ಬಾಯ್.
ಸೊ ಈಗ ಸುಂದರ್ಗೆ ಇಲ್ಲೇ ಬಿಟ್ಟು ಈಗ ನಾವು ನಮ್ಮ ಕಲಬುರಗಿ ಕಡೆ ಹೊಂಟೆವು. ಸುಂದರ ರವಿ ಎಲ್ಲ ಇಲ್ಲೇ ಹೇಳಿದ್ರು. ಸೊ ಈಗ ನಾನು ಮತ್ತೆ ನಮ್ಮ ಸಾಯಿ ಆಕಾಶ ಅಭಿಷೇಕ್ ಅವ್ರು ಬಂದಿದ್ದೆವು. ಈಗ ರಿಟರ್ನ್ ನಾವು ಕಲಬುರಗಿ ಕಡೆ ಹೊಂಟಿದ್ದೆವು. ಸೊ ನಮ್ಮ ಲಾಗ ಇಲ್ಲಿಗೆ ಮುಗಿಸ್ತು. ಇವತ್ತಿನ ಈ ಲಾಗದಾಗ ಏನೇ ತಪ್ಪು ಒಪ್ಪುಗಳಿದ್ರು ಎಲ್ಲ ಕ್ಷಮಿಸ್ಬೇಕು. ಬಟ್ ಕೆಲವೊಂದು ನಿಮಗೆ ಏನ್ ತಪ್ಪು ಅನ್ನಿಸ್ತೋ ಸ್ಕೂಲ್ ಬಗ್ಗೆ ಆಗಿರ್ಬೋದು, ಸೊ ಅಲ್ಲಿಂದ ಇರುವಂತ ಲೊಕೇಶನ್ ಅಲ್ಲಿ ಏನಾಗ್ಯದ ಪ್ರತಿಯೊಂದು ಕಮೆಂಟ್ ಮಾಡ್ರಿ. ಸೊ ಅದ್ರ ಬಗ್ಗೆ ಅದನ್ನು ಮುಂದೆ ವಿಡಿಯೋ ಮಾಡೋಣ. ಸೊ ಮತ್ತೊಂದು ಲಾಗ್ ಸಿಗ್ತೀನಿ, ಅಲ್ಲಿ ತನಕ ಬಾಯ್, ಎಲ್ರಿಗೂ ನಮಸ್ಕಾರ.